ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನೋಡಿರಿ ನಾನು ಮಧ್ಯಾಹ್ನ ಊಟಕ್ಕೆ ಏನೇನು ಅಡುಗೆ ಮಾಡೇನಂತೆ ತೋರಿಸ್ತೀನು. ಮತ್ತು ಇನ್ನೊಂದು ಏನಂತಂದ್ರೆ ನಮ್ಮ ಮನ್ಯಾಗ ರೀ ಊಟದ ಟೈಮ್ಗೆ ಬಿಸಿ ಬಿಸಿ ರೊಟ್ಟಿ ಬೇಕು. ನೀವು ಕೂಡ ಹಿಂಗೆಲ್ಲಾರ ಡ್ಯೂಟಿ ಮಾಡೋರಿದ್ರೆ ಬೆಳಗ್ಗೆ ರೊಟ್ಟಿ ಮಾಡ್ಕೋರಿ, ಸಾಯಂಕಾಲ ರೊಟ್ಟಿ ಮಾಡ್ಕೋರಿ. ಆದ್ರೆ ಆದಷ್ಟು ರೊಟ್ಟಿ ಊಟ ಮಾಡಿರಿ. ನಿಮ್ಗೆ ಈಗೇನು ಪುರಿ ಅದು ಇದು ಎಲ್ಲಕ್ಕಿಂತ ರೀ ಇದೇ ಊಟ ಮಸ್ತ್ ಇರ್ತೈತೆ ರೀ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ.
ನೋಡ್ರಿ ನಮ್ಮ ಊಟ ಹೆಂಗೈತ್ರಿ ನೋಡ್ರಿ ರೀ. ಈ ಥರ ಎಲ್ಲ ಊಟ ಮಾಡ್ರೆ ಆರೋಗ್ಯಕ್ಕೆ ಯಾವುದೇ ರೋಗ ರುಜಿನ ಬರೋದಿಲ್ಲ. ನೋಡ್ರಿ ಇಲ್ಲಿ ರೀ, ಇಲ್ಲಿ ನೋಡ್ತಾ ದೊಡ್ಡ ಮೆಣಸಿನ್ಕಾಯಿ ಪಲ್ಯ, ಆನಂತರ ಟೊಮೆಟೊ ಹಿಂಡಿ, ಮಜ್ಜಿಗೆ ಸಾರ, ಉಪ್ಪಿನಕಾಯಿ, ರೊಟ್ಟಿ, ಈ ಥರ ಸೌತೆಕಾಯಿ, ಟೊಮೆಟೊ ಇದ್ರಿ ಕಲ್ಬಿ ಮೆಣಸಿನ್ಕಾಯಿ, ಮೆತ್ತೆ. ತಗೋರಿ ಊಟ.
ಮಧ್ಯಾಹ್ನ ಟೈಮಿಗೆ ರೊಟ್ಟಿ ಮಾಡತ್ತೀನಿ ನೋಡಿರಿ. ಹಿಟ್ಟಿನ ನೀರು ಹಾಕೊಂಡ ರೊಟ್ಟಿಯನ್ನು ತಟ್ಟಾತಿದ್ನಿ. ಒಂದಷ್ಟು ಮಂದಿ ರೊಟ್ಟಿ ಲಟ್ಟಿಸ್ ಮಾಡ್ತಾರೆ, ಆದ್ರೆ ಈ ಥರ ಬಡದು ಮಾಡಿರಿ ಎಷ್ಟು ಮೆತ್ತಗೆ ಬುರು ಬುರು ಉಬ್ಬಿ ರೊಟ್ಟಿ ಬರ್ತಾವೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಡಾಕ್ಟರ್ ಸರ್ ಹೇಳ್ತಾರೆ ಏನಂತಂದ್ರೆ, ನಮ್ಮ ಊಟದೊಳಗೆ ಸಿರಿಧಾನ್ಯಗಳು, ಕಾಳುಗಳು, ಆನಂತರ ಈ ಹಣ್ಣು ಹಂಪಲು, ಆನಂತರ ಈ ಏನು ಡ್ರೈ ಫ್ರೂಟ್ಸ್ಗಳು ಬರ್ತಾವೆ, ಬೀಜಗಳು ಅವನ್ನೆಲ್ಲ ತಿನ್ನೋದ್ರಿಂದ ನಮಗೇನಂತಂದ್ರೆ ಯಾವುದೇ ರೋಗ ರುಜಿನ ಬರೋದಿಲ್ಲಂತ. ಮತ್ತು ಇನ್ನೊಂದು ಏನಂತಂದ್ರೆ ನಾವು ಹೊರಗಿನ ಫಾಸ್ಟ್ ಫುಡ್ಡ ಆನಂತರ ಬೇಕ್ರಿ ಐಟಮ್ಗಳು ಏನು ಬರ್ತಾವಲ್ಲ ರೀ, ಅವ್ನ ಜಾಸ್ತಿ ತಿನ್ನಬಾರ್ದಂತ, ಅವಾಯ್ಡ್ ಮಾಡ್ಬೇಕಂತ. ಆದ್ರೆ ನಮ್ಮ ಮನ್ಯಾಗ ಮಾತ್ರ ನಾವು ಹೆಚ್ಚು ಯೂಸ್ ಮಾಡೋಲ್ಲ ರೀ. ನಮ್ಮ ಮನ್ಯಾಗ ಯಜಮಾನ್ರಿಗೆ ಏನು ಸೇವ್ ತರೋಂಗಿಲ್ಲ, ಬ್ರೆಡ್ ತರೋಂಗಿಲ್ಲ, ಬಿಸ್ಕಿಟ್ ತರೋಂಗಿಲ್ಲ. ಅದ್ರ ಬದ್ಲು ಅದೇ ರೊಕ್ಕದಾಗ ಹಣ್ಣು ಹಂಪ್ಲ ತೊಗೊಂಬರ್ರಿ ಅಂತ ಹೇಳ್ತಾನೆ. ಹಣ್ಣು ಹಂಪ್ಲ ಅಂದ್ರೆ ಏನು ರೀ, ಇವು ಹಣ್ಣುಗಳು, ಡ್ರೈ ಫ್ರೂಟ್ಸ್ ಅಷ್ಟು ತೊಗೊಂಬರ್ರಿ ಅಂತ ಹೇಳ್ತಾನೆ. ಮತ್ತು ಆದಷ್ಟು ನಾವು ಕೂಡ ಹಿಂಗೆ ಏನಂತಂದ್ರೆ ಮನ್ಯಾಗ ದಿನ ರೊಟ್ಟಿ ಊಟ ಇರ್ತೈತೆ ರೀ. ಯಾವಾಗಾರ ಯಾರ್ದಾರ ಬರ್ತಡೇ ಅದು ಇದು ಇದ್ರಷ್ಟೇ ಹೋಟೆಲ್ದು ಇರ್ತೈತೆ ರೀ. ಇಲ್ಲ ಅಂತಂದ್ರೆ ನಮ್ಮ ಮನ್ಯಾಗ ಮಾತ್ರ ನಾವು ಹೆಚ್ಚು ಹೊರಗಿಂದ ಊಟನ ಮಾಡೋದೇ ಇಲ್ಲ ರೀ. ಮನ್ಯಾಗ ರೀ ಬಿಸಿ ಬಿಸಿ ರೊಟ್ಟಿ ಊಟ ಹರ್ಯಾಗ ನಾಷ್ಟ ಮಾಡ್ಕೊಂಡಿರ್ತೇವೆ ರೀ. ಇಲ್ಲ ಅಂತಂದ್ರೆ ಚಪಾತಿ ಹಿಂಗೆ ಮಾಡ್ಕೊಂಡಿರ್ತೇವೆ. ಶ ಸಂಡೇಗೊಮ್ಮೆ ಪಡ್ಡು ದೋಸೆ ಹಿಂಗ್ದು ಇರತತೆ. ಪಡ್ಡಕ್ಕೆ ಪಡ್ಡಂತೂ ಜಾಸ್ತಿ ಯೂಸ್ ಮಾಡಲ್ಲ, ಯಾಕಂತಂದ್ರೆ ಅದು ಯಾವಾಗಾರ ಒಮ್ಮೆ ರೀ. ಯಾಕಂತಂದ್ರೆ ಅದ್ರಾಗೂ ಜಾಸ್ತಿ ಎಣ್ಣೆ ಹಾಕೋದಕ್ಕತ್ತಂಥೇಳಿ ನಾವು ಏನು ಮಾಡ್ತೇವೆ, ಈ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಅಷ್ಟೇ ಖರೀದಿ ಮಾಡ್ತೇವೆ. ಕರಿ ಅಂದ್ರೆ ಕರಿದು ವರಿ ವಡೆ ಪುರಿ ಏನಾರು ತಿಂದಿರ್ತೇವೆ. ಆದ್ರೆ ದಿನಾ ಬರೀ ನಮ್ಗೆ ಏನಂತಂದ್ರೆ ಎಂದೂ ಬೇಸರ ಆಗದ ರೊಟ್ಟಿ ಊಟನ ನಮ್ಮ ಮನ್ಯಾಗ ಇರ್ತೈತಿ. ಅದ್ರೊಳಗೆ ನಾವು ಓನ್ಲಿ ರೊಟ್ಟಿ ಒಳಗೆ ಪಲ್ಯ ಒಂಥರ ಮಾಡಿಬಿಡೋದಿಲ್ಲ ರೀ. ಅದ್ರಾಗ ಏನಂತಂದ್ರೆ ಈ ಥರ ಟೊಮೆಟೊ ಹಿಂಡಿ, ಆನಂತರ ಮಜ್ಜಿಗೆ ಸಾರು, ಪಲ್ಯ, ಈಗ ಇದ್ರ ಜೊತೆ ಸೌತೆಕಾಯಿ, ಗಜ್ಜರಿ, ಮೆಂತ್ಯ, ಮಾವಿನಂದು ಈ ಕಲ್ಮಿ ಮಾವಿನ್ಕಾಯಿ ಬರ್ತಾವನ್ನೆಲ್ಲ ತಿನ್ನಿರಿ ನೀವು. ಆವಾಗ ನಿಮ್ಗೆ ಏನಾಕತಿ, ರೊಟ್ಟಿಯನ್ನು ತಿನ್ನಾಕ ಬೇಸರ ಆಗುಲ್ಲ ರೀ, ಇನ್ನೂ ಇಷ್ಟಪಟ್ಟು ತಿಂತೀರಿ. ಅದ್ರಾಗ ನೋಡಿರಿ ಉಪ್ಪಿನಕಾಯಿ ರೀ, ಲಿಂಬೆ ಉಪ್ಪಿನಕಾಯಿ ಈ ಥರ ಹಚ್ಕೊಂಡು ನಾವು ತಿಂದು ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಊಟ ಎಲ್ಲರಿಗೂ ಇಷ್ಟ ಆಕತಿ. ಮತ್ತು ಇನ್ನೊಂದು ಏನಂದ್ರೆ ರೊಟ್ಟಿ ಒಲ್ಲೆ ಒಲ್ಲೆ ನಾ ರೊಟ್ಟಿ ದಿನ ಏನು ತಿನ್ನೋದು ಅಂತಿರ್ತಾರಲ್ಲ, ಅವ್ರು ಕೂಡ ರೊಟ್ಟಿ ತಿಂತಾರೆ ರೀ. ಡಾಕ್ಟರ್ಸ್ ಹೇಳ್ತಾರೆ ರೀ ಏನಂತಂದ್ರೆ ನೀವು ಮನೆಯೊಳಗೆ ಏನು ತಯಾರು ಮಾಡ್ತಿರಲ್ಲ ಅದು ಉತ್ತಮವಾದಂಥ ಆಹಾರ ಅಂತ ಹೇಳ್ತಾರೆ ಡಾಕ್ಟರ್ಸರ್. ಅದು ಗುಡ್ ಊಟ, ಗುಡ್ ಫುಡ್ ಅಂತ ಹೇಳ್ತಾರೆ. ಅದಕ್ಕೆ ನೀವು ಮನೆಯೊಳಗನ ಏನು ಮಾಡಿರಿ, ಈ ಥರ ಅಡುಗೆ ಮಾಡ್ಕೊಂಡು ತಿನ್ನಿರಿ ಆದಷ್ಟು.
ನಮ್ಮ ಮನ್ಯಾಗ ಮಾತ್ರ ನೋಡಿರಿ ಈ ಥರ ಊಟ ಬೇಕಾ ಬೇಕಾ. ನಮ್ಮ ಮನ್ಯಾಗ ಇನ್ನೂ ಚಲೋ ರೀ. ಯಾಕಂದ್ರೆ ಒಂದೊಂದು ನೈಟ್ ಅದು ನಾನು ಚಪಾತಿ ರೊಟ್ಟಿ ಅದಾವ ಅಂತ ಬಿಟ್ಟರು, ಆದ್ರೆ ನಮ್ಮ ತವ್ರ ಮನ್ಯಾಗ ಮಾತ್ರ ದಿನಾ ರೀ ಬೆಳಗ್ಗೆದ್ಗೂ ನಾಷ್ಟ, ಮಧ್ಯಾಹ್ನ ರೊಟ್ಟಿ, ಸಂಜೆ ಚಪಾತಿ ಹಿಂಗದು ಕಂಪಲ್ಸರಿ ಇರತತೆ. ಆದಷ್ಟು ಹಳ್ಳಿ ಒಳಗೆ ಸದ್ಯಮ್ಮ ಏನು ಜಾಸ್ತಿ ಹೊರಗಿನ ತಿನ್ನಲ್ಲ. ಈ ಸಿಟಿ ಒಳಗೆ ಏನು ಇರ್ತೈತಲ್ಲ ರೀ, ಸಮೀಪ ಹೋಟೆಲ್ಗದ ಅನ್ನೋದು ಇಲ್ಲೇ ಹೋಗಿ ಹೋಗಿ ತಿನ್ನೋದು ರೀ. ಮತ್ತು ನಮ್ಮ ಮನೆ ಒಂದು ಪಾನಿಪುರಿ ಅಂಗಡಿ ಆಗೈತೆ ರೀ. ಏನಿಲ್ಲ ಎಮ್ ಬಿ ಬಿ ಎಸ್ ಇದು ಡಿಪ್ಲೊಮಾ ಏನು ಕಲಿಯಕ್ಕೆ ಬಂದಿರ್ತಾವಲ್ಲ ಹುಡುಗ್ಯಾರು ಹುಡುಗರು ರೀ, ಸಾಯಂಕಾಲ ಟೈಮಿಗೆ ಚೇರ್ ಹಾಕೊಂಡು ಕುಂತು ದಿನ ತಿನ್ನಕ್ಕೆ ಚಾಲು ಮಾಡಿಬಿಡ್ತಾರೆ ರೀ. ಅದಕ್ಕೆ ಆಮೇಲೆ ಅವ್ರಿಗೆ ಇದು ಅಂತ ಅದು ಅಂತ ಚಲೋ ಆಕತಿ. ಅದಕ್ಕೆ ಆದಷ್ಟು ನೀವು ತಯಾರು ಮಾಡ್ಕೊಂಡು, ನಿಮ್ಗೆ ರೊಟ್ಟಿ ಮಾಡಕ್ಕೆ ಬರಲಿಲ್ಲ ಲಟ್ಟಿಸ್ಯಾರ ರೊಟ್ಟಿ ಮಾಡ್ಕೊಂಡು ಈ ಒಂದು ಊಟನ ಮಾಡಿರಿ. ಸಿರಿಧಾನ್ಯಗಳನ್ನು ಬಳಸ್ರಿ. ಬರೀ ಏನು ಅಡ್ವೈಸ್ ಕೊಡ್ತಾತೀವಿ ಅದು ಅಂತಿರ್ಬೋದು, ಆದ್ರೆ ಯಾಕೆ ತೋರಿಸ್ತಾನಂತಂದ್ರೆ ನೀವು ಕೂಡ ಈ ಥರ ಊಟವನ್ನು ಮಾಡ್ಕೋರಿ. ಇಲ್ಲಿ ಮಾವಿನಕಾಯಿ ಸಾರಿ ಇಲ್ಲಿ ಟೊಮೆಟೊ ಹಿಂಡಿ ಮಾಡೇನಿ ರೀ. ಆ ಥರ ಮಸ್ತ್ ಏನಂದ್ರೆ ಹಿಂಡಿ ಅಂತೂ ಮಸ್ತ್ ಆಗೈತಿ. ಕಲ್ಲ ಕುಟ್ಟು ಮಾಡೇನು. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದೈತೆ ಅನ್ನೋದನ್ನು ಮುಂದಿನ ಒಂದು ರೆಸಿಪಿ ಒಳಗೆ ಶೇರ್ ಮಾಡ್ತಾನು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.